ನಮಸ್ಕಾರ. ಅನೇಕ ವಾಹನಗಳ ಹಿಂದೆ ಒಂದ್ ಸಾಲು ಬರ್ದಿರ್ತಾರೆ. ಬಹಳಷ್ಟು ಕಡೆ ನಾನು ನೋಡೀನಿ, ನೀವು ನೋಡಿರ್ತೀರಿ. ಏನಂದ್ರೆ ಶತ್ರುಗಳ ಆಶೀರ್ವಾದ ಅಂತೇಳಿ. ಹಂಗೆ ಮೊನ್ನೆ ಒಂದು ವಾಹನದ ಮೇಲೆ ಒಂದು ಸಾಲುಗಳಷ್ಟು ನೋಡಿದೆ. ವಾಹನದ ಹಿಂದೆ ಬರ್ದಿತ್ತು, ನಾವು ಗುರಿಯನ್ನ ಸಾಧಿಸಬೇಕಾದ್ರೆ, ಬದುಕಿನಲ್ಲಿ ಸಾಧನೆ ಸಾಧಿಸಬೇಕಾದ್ರೆ ಮುಂದೆ ಗುರಿ ಇರಬೇಕು, ಹಿಂದೆ ಶತ್ರುಗಳ ಇರಬೇಕು. ಅಂದ್ರೆ ನಾವು ಅತಿ ಬೇಗ ಗುರಿಯನ್ನ ಸಾಧಿಸ್ತೀವಿ, ಸಾಧನೆಯನ್ನ ಸಾಧಿಸ್ತೀವಿ ಅನ್ನೋ ಅರ್ಥ ಬರುವಂತ ವಾಕ್ಯಗಳನ್ನ ಅಲ್ಲಿ ಬರೆದಿದ್ರು. ಅದನ್ನ ನೋಡಿದಾಗ ನನಗ ಬಹಳ ರೋಮಾಂಚನ ಅನ್ನಿಸ್ತು. ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು, ಅಂದಾಗ ಮಾತ್ರ ನಾವು ಸಾಧನೆ ಸಾಧಿಸಲು ಸಾಧ್ಯ ಆಗ್ತದ ಅನ್ನೋದು ಎಲ್ಲ ಕಡೆ ಕೇಳಿದ್ದೆ ನಾ. ಅದನ್ನೇ ಸ್ವಲ್ಪ ಬದಲಾಯಿಸಿ ಮುಂದೆ ಗುರಿ ಇರಬೇಕು, ಹಿಂದೆ ಶತ್ರುಗಳಿರ್ಬೇಕು, ಅಂದಾಗ ಮಾತ್ರ ನಾವು ಬೇಗನೆ ಸಾಧನೆಯನ್ನ ಸಾಧಿಸ್ತೀವಿ ಅಂತ. ಮತ್ತ ಶತ್ರುಗಳ ಆಶೀರ್ವಾದ ಅನ್ನೋದು ಬಹಳ ಕಡೆಗೆ ಆಗ್ತದೆ. ನಮ್ಮ ಜೀವನಕ್ಕ ಶತ್ರುಗಳು ಬಹಳ ಮುಖ್ಯ ಆಗ್ತಾರೆ. ಆ ವಾಕ್ಯಗಳನ್ನ ನೋಡಿದಾಗ ನನ್ಗೆ ನಿಜವಾಗ್ಲೂ ಅರ್ಥ ಆಯ್ತು. ಸ್ವಲ್ಪ, ಬಹಳ ಏನೋ ಅರ್ಥ ಆಗಿಲ್ಲ, ಸ್ವಲ್ಪ ಅರ್ಥ ಆಯ್ತು. ಏನಂದ್ರೆ ನಮ್ಮ ಮಿತ್ರರು ನಮ್ಮ ಬದುಕಿಗೆ ಎಷ್ಟು ಬಲ ಕೊಟ್ಟು ಮುಂದ್ ಕರ್ಕೊಂಡು ಹೋಗ್ತಾರ, ಅದಕ್ಕಿಂತಲೂ ಹೆಚ್ಚಿನ ಬಲ ಕೊಟ್ಟು ಮುಂದ್ ತಳ್ಳೋರೇ ಶತ್ರುಗಳು. ನಾನು ಎಲ್ಲಾರು ತಪ್ಪು ಮಾಡಕತ್ತೀವಿ ಅಂದ್ರೆ ಮಿತ್ರರು ಏನ್ ಮಾಡ್ತಾರ, ಇರ್ಲಿ ಬಿಡು ಅಂತೇಳಿ ಕ್ಷಮಿಸ್ತಾರ. ನಾವು ಅದೇ ತಪ್ಪಿನಲ್ಲಿ ಬಿದ್ದು ಒದ್ದಾಡ್ತಿರ್ತೀವಿ. ಅವ್ರೊಂದು ಸಾಫ್ಟ್ ಕಾರ್ನರ್ ಇರ್ತದ ನಮ್ಮ ಬಗ್ಗೆ, ನಮ್ಮ ಬಗ್ಗೆ ಒಂದು ಪ್ರೀತಿ ಇರ್ತದ, ಒಂದು ಮಧುರವಾದ ಭಾವನೆ ಇರ್ತದ. ಅವ್ರು ನಮ್ಮ ಮನ್ಸಿಗೆ ನೋವು ಉಂಟು ಮಾಡಕ್ ಇಷ್ಟಪಡಲ್ಲ ನಮ್ಮ ಮಿತ್ರರು, ನಮ್ಮ ಗೆಳೆಯರು. ಹಾಗಾಗಿ ಕೆಲವೊಂದು ತಪ್ಪುಗಳಲ್ಲಿ ನಾವು ಹಂಗೆ ಹೋಗ್ತಿರ್ತೀವಿ. ನಮ್ಮಿಂದ ಆಗುವಂತ ತಪ್ಪುಗಳನ್ನ ನಾವು ಅಲಕ್ಷ್ಯ ಮಾಡ್ತಾರ, ನಾವು ಅವ್ ಮತ್ತೆ ಅವೇ ತಪ್ಪುಗಳನ್ನ ಮಾಡ್ತಿರ್ತೀವಿ. ಆದ್ರೆ ಶತ್ರುಗಳು ಹಂಗಲ್ಲ. ಸಣ್ಣದೊಂದು ಎಲ್ಲೇ ಸಿಕ್ಬಿಟ್ರೆ ಸಾಕು, ನಮ್ಮನ್ನ ನೋಡಿ ಅವ್ರು ಹೀಯಾಳ್ಸಕ್ ಶುರು ಮಾಡಿಬಿಡ್ತಾರ, ನಮ್ಮನ್ನ ನೋಡಿ ನಗಕ್ ಶುರು ಮಾಡಿಬಿಡ್ತಾರ, ನಮ್ಮ ಮೇಲಿನ ಒಂದು ಸೇಡನ್ನು ತೀರ್ಸ್ಕೋಕ್ ಶುರು ಮಾಡಿಬಿಡ್ತಾರ. ಆಗ ನಾವು ಅದನ್ನ ಮೀರ್ ನಿಲ್ಲಕ್ ಪ್ರಯತ್ನ ಪಡ್ತೀವಿ. ಏನ್ ತಪ್ಪಾಗಿರ್ತದ, ಅದು ಆಗ್ಲಾರ್ದಂಗ ನೋಡಿ. ಶತ್ರುಗಳು ನಮ್ ಹಿಂದಾರಪ್ಪ, ಶತ್ರುಗಳ ದೃಷ್ಟಿ ನಮ್ಮ ಮ್ಯಾಲ ಅದಂತಂದ್ರ ನಾವು ಅಲರ್ಟ್ ಆಗಿರ್ತೀವಿ, ಎಚ್ಚರದಿಂದ ಇರ್ತೀವಿ. ತಪ್ಪುಗಳಾಗತ್ ಬಿಡೋದು, ತಪ್ಪಾಯ್ತಂದ್ರ ಅವ್ರ ಎದುರು ನಾವು ಅವಮಾನಿತರಾಗ್ಬೇಕಾಗ್ತದ ಅನ್ನೋ ಒಂದು ಭಯ ಮನಸ್ಸಿನೊಳಗ ಇದ್ದಿರ್ತದ. ಆ ಭಯದಿಂದಾಗಿ ನಮ್ಮ ಬದುಕಿನಲ್ಲಿ ತಪ್ಪಾಗದಂತೆ ನಾವು ಕೆಲಸ ಮಾಡಕ್ ಶುರು ಮಾಡಿರ್ತೀವಿ.
ಮತ್ತ ಬದುಕ್ನ್ಯಾಗ ಬೀಳಬಾರ್ದು ಅಂತೇಳಿ ಬಯಸ್ತೀವಿ. ಯಾರ ಎದುರು ಬಿದ್ರು ಶತ್ರು ಎದುರು ಬೀಳಬಾರ್ದು ನಾವು. ಆ ಶತ್ರುಗಳು ನಮ್ ಎದುರು ಇದ್ರು ಅಂದ್ರ ನಾವು ಬೀಳದಂತೆ ನಡೆಯುವಂತನ ಕಲಿತೀವಿ, ಬಹಳ ಎಚ್ಚರದಿಂದ ನಡೆಯಕ್ ಶುರು ಮಾಡ್ತೀವಿ. ಅದರಿಂದ ಏನಾಗ್ತದ ಅಂದ್ರೆ ನಾವು ಅನೇಕ ಅವಘಡಗಳಿಗೆ ಒಳಗಾಗ್ಬೇಕಾಯ್ತು, ನಾವು ಅನೇಕ ಸಂದರ್ಭದಲ್ಲಿ ಎಡವು ಬೀಳ್ಬೇಕಾಯ್ತು. ಅದನ್ನು ನಾವು ಬೀಳೋದಿಲ್ಲ, ಅಲ್ಲಿ ಎಡವೋದಿಲ್ಲ, ಸೀದಾ ನಡಿತೀವಿ. ಅಂದ್ರೆ ಅನೇಕ ತೊಂದರೆಗಳು ಬರ್ತಿದ್ವು ನಾವು ಮಾಡುವಂತ ತಪ್ಪುಗಳಿಂದ. ಆ ತೊಂದರೆಗಳಾಗದಂತೆ ಅವ್ರು ಕಾಪಾಡ್ಯಾವ. ಯಾಕಂದ್ರೆ ನಾವು ಎಚ್ಚರ ಇರುವಂತೆ ಮಾಡಿದವರೇ ಅವರು. ಅದಕ್ಕಾಗಿ ಶತ್ರುಗಳ ಆಶೀರ್ವಾದ. ಇವಾಗ ನಾನೇನ್ ಬೆಳೆಯಕ್ ಸಾಧ್ಯ ಅದ, ಅದ್ರ ಹಿಂದೆ ಶತ್ರುಗಳ ಕೊಡುಗೆ ಬಹಳಷ್ಟು ಅದ ಅಂತ ಅರ್ಥ ಆಗ್ತದ. ಯಾಕಂದ್ರ ಈ ಮಟ್ಟಕ್ಕೆ ಬೆಳಿಬೇಕು ಅಂತಂದ್ರೆ ಯಾವೇ ಒಬ್ಬ ವ್ಯಕ್ತಿ ತಪ್ಪುಗಳು ಕಡಿಮೆ ಆದಂತೆ ಆತನ ಬೆಳವಣಿಗೆ ಹೆಚ್ಚಿಗೆ ಆಗ್ತದೆ. ಯಾವ ವ್ಯಕ್ತಿ ತಪ್ಪುಗಳು ಮಾಡ್ಕೊಂತ ಹೋಗ್ತಾನ, ಬೀಳ್ಕೊಂತ ಹೋಗ್ತಾನ, ಆತನ ನಡಿಗೆ ನಿಧಾನ ಆಗ್ತದ, ಆತ ಗುರಿ ತಲುಪೋದ್ ತಡ ಆಗ್ತದ. ಅದಕ್ಕೆ ಯಾವ ವ್ಯಕ್ತಿ ತಪ್ಪುಗಳಿಲ್ಲದೆ ಎಡವದೆ ನಡೆಯಕ್ ಶುರು ಮಾಡ್ತಾನಲ್ಲ, ಆತ ಬೇಗ ಗುರಿ ತಲುಪುತ್ತಾನ, ಒಂದು ಸಾಧನೆಯನ್ನ ಸಾಕಿಸ್ತಾನ, ಒಂದು ಉನ್ನತ ಮಟ್ಟಕ್ಕೆ ಹೋಗಿ ಮುಟ್ತಾನ. ಅಂತದ್ ಆಗ್ಬೇಕು ಅಂತಂದ್ರ ಆತ ಎಚ್ಚರದಿಂದ ಇರಬೇಕು. ಎಷ್ಟು ಎಚ್ಚರದಿಂದ ಇರ್ತಾನ ಅಷ್ಟು ಆತ ಬೀಳುವ ಸಂಭವ ಕಡಿಮೆ ಇರ್ತದ, ತಪ್ಪು ಮಾಡುವ ಸಂಭವನೂ ಕಡಿಮೆ ಇರ್ತದ. ಹಂಗಾಯ್ತು ಅಂತಂದ್ರ ಆತ ಬೇಗನೆ ಗುರಿ ಮುಟ್ತಾನ. ಯಾವಾಗ ಶತ್ರುಗಳು ಇರ್ತಾನ, ಈತ ಬಹಳ ಎಚ್ಚರ ಇರ್ತಾನ. ಎಚ್ಚರಿದ್ದ ಬೀಳೋ ಸಂಭವ ಕಡಿಮೆ, ಬೇಗನೆ ಗುರಿ ತಲುಪ್ತಾನ. ಹಂಗಾಗಿ ಶತ್ರುಗಳ ಆಶೀರ್ವಾದ ಅನ್ನೋದು ಬಹಳ ಮುಖ್ಯ. ಅವ್ರು ನಮಗ್ ಕೆಟ್ಟದೇ ಬಯಸ್ತಾರ, ಎಂದು ಒಳ್ಳೆಯ ಬಯಸೋದಿಲ್ಲ, ಕೆಟ್ಟದೇ ಬಯಸ್ಕಿರ್ತಾರ. ಆ ಕೆಟ್ಟದ ಬಯಸುವವರ ಮಧ್ಯದಲ್ಲಿ ನಾವು ಒಳ್ಳೆಯವರ ಹಾಗೆ ಸಾಧಿಸಿ ತೋರ್ಸೋದಲ್ಲ, ಅದು ಬಹಳ ಚಾಲೆಂಜಿಂಗ್ ಇರ್ತದ, ಒಂಥರ ಮಜಾ ಇರ್ತದ, ರೋಚಕ ಇರ್ತದ. ಅಲ್ಲಿ ನಿಜವಾದ ಬದುಕಿನ ರೋಚಕತೆ ಅಲ್ಲಿ ಕಾಣಕ್ ಸಾಧ್ಯ. ಅದಕ್ಕ ಯಾರು ಶತ್ರುಗಳ ಆಶೀರ್ವಾದ ಅಂತ ಬರೀತಾರಲ್ಲ, ಅವರು ನಿಜವಾಗ್ಲೂ ಹೋರಾಟದ ಮನೋಭಾವದವರು ಮತ್ತ ಬದುಕಿನಲ್ಲಿ ಬಹಳ ಎಚ್ಚರದಿಂದ ಇದ್ದವರು ಅಂತ ಅರ್ಥ. ಮತ್ತ ಮುಂದೆ ಗುರಿ ಇರಬೇಕು, ಹಿಂದೆ ಶತ್ರುಗಳು ಇರ್ಬೇಕು. ನೋಡ್ರಿ ಎಂತ ಚಂದ ವಾಕ್ಯ. ಮುಂದ ಗುರಿ ಇರ್ಬೇಕು, ಹಿಂದೆ ಶತ್ರುಗಳು ಇರ್ಬೇಕು. ಅವ್ರ ಹಿಂದೆ ನಮ್ಮನ್ನ ಓಡಿಸ್ತಾ ಇರ್ಬೇಕು. ಕುದುರೆಗೆ ತಂಡದ ಮೇಲೆ ಕುಂತು ಓಡಿಸುವಂತ ಕುದುರೆ ಓಡಿಸುವಂತ ಸವಾರ ಕುದುರೆ ಏಟ್ ಹಾಕ್ತಾ ಇರ್ತಾನ. ಆ ಕುದುರೆ ಓಡ್ತಾ ಇರ್ತದ ರೇಸ್ನೆ.
ಆ ಸವಾರನ ಏಟಿಗಾಗಿ ಕುದುರೆ ರೇಸ್ನೇ ಫಸ್ಟ್ ಬಂದ್ಬಿಡ್ತು. ಹಂಗ ಶತ್ರುಗಳು ನಮ್ಗೆ ಅವಾಗ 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 ಅವ್ರು ಏಟ್ ಆಗ್ತಾ ಇರ್ತಾರ. ಅದರಿಂದ ನಾವು ಓಡ್ತಾ ಇರ್ತೀವಿ, ಓಡ್ತಾ ಇರ್ತೀವಿ, ಓಡ್ತಾ ಇರ್ತೀವಿ, ಎಲ್ಲಿ ಮುಗ್ಗರಿಸಿ ಬೀಳದಂತೆ ಓಡ್ತಿರ್ತೀವಿ. ಮುಗ್ಗರಿಸಿ ಬಿದ್ದವ್ರು ಮತ್ತಿಷ್ಟು ಹೆಚ್ಚಿಗೆ ಅವಮಾನ, ಬೀಳದಂತೆ ಓಡ್ತಿರ್ತೀವಿ. ಬದುಕಿನ ರೇಸ್ನಲ್ಲಿ ನಾವು ಗೆಲ್ಲಕ್ ಕಾರಣನೇ ಶತ್ರುಗಳಾಗಿ ಬಿಡ್ತಾರೆ. ಯಾಕಂದ್ರೆ ಹಿಂದೆ ಶತ್ರುಗಳ ಏಟ್ ಇರ್ತಾವ, ಭಯ ಇರ್ತದ ನಮ್. ಆ ಶತ್ರುಗಳ ಏಟಿನ ಭಯ ನಮಗಿರ್ತದ. ಆ ಭಯದಿಂದಾಗಿ ಬಹಳ ಎಚ್ಚರದಿಂದ ಮುಂದ್ ಬರಿತಿರ್ತೀವಿ. ಮತ್ತ ಅವ್ರ ಎದುರು ಸಾಧಿಸ್ ತೋರ್ಸ್ಬೇಕನ್ನೋ ಛಲನ್ ಇರ್ತದ ನಮ್. ಯಾವ ಶತ್ರುಗಳು ಇರ್ತಾರಲ್ಲ, ಅವಾಗ ನಮಗ್ ಛಲ ಇರ್ತದ. ಅವ್ರ ಎದುರು ನಾನು ಅವ್ರಕ್ಕಿಂತಲೂ ಚೆನ್ನಾಗಿ ಬದುಕಪ್ಪ ಅನ್ನೋ ಛಲ ನಮ್ಗಿರ್ತದ. ಇಲ್ಲಾಂದ್ರೆ ಎಲ್ಲಾ ಮಿತ್ರರ ಎದುರು ಯಾವ ಛಲನೇ ಇರಲ್ಲ, ಏನಿರಲ್ಲ, ಇದ್ದಂಗಿರ್ ಬಿಡು ಅಂತ ಅನ್ನೋ ಲೆಕ್ಕಕ್ಕಿರ್ದು. ಅಲ್ಲಿ ಬದುಕ್ನ್ಯಾಗ ನಾವು ಸಾಧನೆ ಮಾಡಬೇಕನ್ನೋ ತುಡಿತ ಕಡಿಮೆ ಇತ್ತು. ಇಲ್ಲಿ ಶತ್ರುಗಳು ಇದ್ರ ಅವ್ರ ಮಟ್ಟದಲ್ಲಿ ನಾನು ಸಿಗತ್ ಬೆಳಕ್ ತೋರ್ಸ್ಬೇಕನ್ನೋ ತುಡಿತ ಜಾಸ್ತಿ ಇತ್ತು. ಅದಕ್ಕ ಹೆಂಗ ಗುರುವಿನ್ಕಿಂತ ಶತ್ರುಗಳು ಇರೋದಂತ ಏನ್ ಬರ್ದಿದ್ರಲ್ಲ, ಅದೊಂಥರ ಡಿಫ್ರೆಂಟ್. ಗುರು ಮಾರ್ಗದರ್ಶನ ಮಾಡ್ತಾರ, ಇರ್ಲಿ, ತೊಂದರೆ ಇಲ್ಲ. ಬಿಟ್ಟ ಕೈ ಹಿಡಿದು ಅನಸ್ತಾರ, ಮಾರ್ಗದರ್ಶನ ಮಾಡ್ತಾರ. ಆದ್ರೆ ಓಡುವ ಒಂದು ಬಲ ಛಲ ನಮ್ಮಲ್ಲಿ ಗುರುವಿನಕ್ಕಿಂತಲೂ ಹೆಚ್ಚಾಗಿ ಶತ್ರುಗಳೇ ತುಂಬ್ತಾರ ಅನ್ನೋದು ಆ ವಾಕ್ಯ ನೋಡಿದ್ಮೇಲೆ ನನ್ಗೆ ಅನ್ನಿಸ್ತು, ಅದು ಸತ್ಯನೂ ಅನ್ನಿಸ್ತು. ಧನ್ಯವಾದಗಳು.